ಶುರು ಮಾಡಂದ್ರೆ ಮಾಡಿ.
ಬರ್ರಿ ಅದಕ್ಕಿಲ್ಲ ಅಧ್ಯಕ್ಷರ ಬರ್ರಿ.
ನಮ್ಮ ಪಕ್ಷದ ರಾಷ್ಟ್ರೀಯ ನಾಯಕರು ಮತ್ತು ರಾಜ್ಯ ನಾಯಕರು ಚಿತ್ರದುರ್ಗ ಜಿಲ್ಲೆಯ ನಮ್ಮ ಪಕ್ಷದ ಅಧ್ಯಕ್ಷರು, ಪದಾಧಿಕಾರಿಗಳು ಮತ್ತು ಮಾಜಿ ಶಾಸಕರು ಅನೇಕರೆಲ್ಲರೂ ಸೇರಿ ಚಿತ್ರದುರ್ಗಕ್ಕೆ ಗೋವಿಂದ ಕಾರಜೋಳ ಅವ್ರನ್ನೇ ಅಭ್ಯರ್ಥಿ ಮಾಡಬೇಕು ಅಂಥೇಳಿ ನಿರ್ಧಾರ ಮಾಡಿ ನನ್ನನ್ನು ಅಭ್ಯರ್ಥಿ ಮಾಡಿದ್ರಿಂದ ನಾನು ಸಮಯ ಇರಲಿಲ್ಲ, ನಾಮಿನೇಷನ್ ಕೊಡಲಿಕ್ಕೆ ಮಾತ್ರ ನಾನು ಚಿತ್ರದುರ್ಗಕ್ಕೆ ಬಂದೆ. ನಮ್ಮ ಎರಡೂ ಪಕ್ಷದ ಭಾರತೀಯ ಜನತಾ ಪಕ್ಷ ಮತ್ತು ಜನತಾದಳದ ಕಾರ್ಯಕರ್ತರು ಭಾಳ ದೊಡ್ಡ ಪ್ರಮಾಣದಲ್ಲಿ ಶಕ್ತಿಯನ್ನು ಹಾಕಿ ನನ್ನನ್ನು ಇವತ್ತು ಗೆಲ್ಲಿಸಿದ್ದಾರೆ. ದೇಶದ ಜನರ ಆಸೆ ಮತ್ತು ಚಿತ್ರದುರ್ಗದ ಜನರ ಆಸೆ ಇತ್ತು, ನರೇಂದ್ರ ಮೋದಿಜಿಯವರೇ ಮತ್ತೊಮ್ಮೆ ಪ್ರಧಾನಮಂತ್ರಿ ಆಗಬೇಕು ಅಂಥೇಳಿ. ಜನ ಇವತ್ತು ನರೇಂದ್ರ ಮೋದಿಜಿಯವರ ಹತ್ತು ವರ್ಷದ ಆಡಳಿತವನ್ನು ನೋಡಿ ಮೂರನೇ ಬಾರಿಗೆ ಬಹುಮತವನ್ನು ಇವತ್ತು ತಂದು ಕೊಟ್ಟಿದ್ದಾರೆ. ನಾನು ಈ ಸಂದರ್ಭದಲ್ಲಿ ನಮ್ಮ ಪಕ್ಷದ ವರಿಷ್ಠರಿಗೆ, ರಾಜ್ಯದ ನಾಯಕರುಗಳಿಗೆ, ಚಿತ್ರದುರ್ಗ ಲೋಕಸಭಾ ಕ್ಷೇತ್ರದ ಎಲ್ಲ ಕಾರ್ಯಕರ್ತರಿಗೆ, ಪದಾಧಿಕಾರಿಗಳಿಗೆ, ಅಧ್ಯಕ್ಷರಿಗೆ, ವಿಶೇಷವಾಗಿ ನನಗೆ ಸಹಕರಿಸಿದಂಥ ಮತದಾರ ಬಂಧುಗಳಿಗೆ, ಮತ ಹಾಕಿ ಆಶೀರ್ವಾದ ಮಾಡಿರ್ತಕ್ಕಂಥ ಎಲ್ಲ ಬಂಧುಗಳಿಗೆ ನಾನು ಕೃತಜ್ಞತೆಗಳನ್ನು ಸಲ್ಲಿಸ್ಲಿಕ್ಕೆ ಬಯಸ್ತೇನೆ. ಒಂದು ಜನರ ಆಸೆ ಇದೆ, ಚಿತ್ರದುರ್ಗ ಅಭಿವೃದ್ಧಿ ಆಗಬೇಕು ಅಂಥೇಳಿ. ಜನರ ಭಾವನೆಗಳನ್ನು ಅರ್ಥ ಮಾಡಿಕೊಂಡು ಇಲ್ಲಿ ಬೇಕು ಬೇಡಿಕೆಗಳನ್ನ ನೋಡಿಕೊಂಡು ಕೇಂದ್ರ ಸರ್ಕಾರದಿಂದ ಏನೇನು ಸಹಾಯ ಸೌಲಭ್ಯಗಳನ್ನ ಪಡ್ಕೊಳ್ಳಿಕ್ಕೆ ಸಾಧ್ಯದ, ಯೋಜನೆಗಳನ್ನ ಪಡ್ಕೊಳ್ಳಿಕ್ಕೆ ಸಾಧ್ಯದ, ಖಂಡಿತವಾಗಿಯೂ ನಾನು ಎಲ್ಲರ ಸಲಹೆ ತಗೊಂಡು ಮಾಡ್ತೀನಿ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ನಾನು ಚಿತ್ರದುರ್ಗ ಜಿಲ್ಲೆಗೆ ಹೊಸಬನಾದರೂ ಕೂಡ ನನ್ನ ಮೇಲೆ ಭರವಸೆ ಇಟ್ಟು, ವಿಶ್ವಾಸ ಇಟ್ಟು ನನ್ನನ್ನು ಆಯ್ಕೆ ಮಾಡಿರ್ತಕ್ಕಂಥ ಎಲ್ಲರಿಗೂ ಕೃತಜ್ಞತೆಗಳನ್ನು ಸಲ್ಲಿಸೋದ್ರ ಜೊತೆಯಲ್ಲಿ ಮಾಧ್ಯಮದ ಮಿತ್ರರು ಕೂಡ ನನ್ನ ಬಗ್ಗೆ ನಾಲ್ಕು ಒಳ್ಳೆ ಶಬ್ದಗಳನ್ನು ಹಾಕಿ ಪ್ರಚಾರ ಮಾಡಿದ್ರಿಂದೂ ಕೂಡ ಅವ್ರಿಗೂ ಅಭಿನಂದನೆಗಳನ್ನು ಸಲ್ಲಿಸಲಿಕ್ಕೆ ಬಯಸ್ತೇನೆ. Thank you.
Sir, ಈಗ ರಾಜ್ಯದಲ್ಲಿ ಸಿಂಗಲ್ ಡಿಜಿಟ್ ಇತ್ತು ಕಾಂಗ್ರೆಸ್ ಕಳೆದ ಬಾರಿ, ಈ ಸಲ ಹತ್ತಾಗಿದೆ, ಏನ್ ಹೇಳ್ತೀರಾ ಸರ್?
ಫೈನಲ್ ಆಗ್ಬೇಕು, ಇನ್ನೂ ಫೈನಲ್ ಆಗಿಲ್ಲ. ಫೈನಲ್ ಆಗುತ್ತನ ವೇಟ್ ಮಾಡಿ.
ಸರ್, ಸಾಕಷ್ಟು ವಿರೋಧದ ನಡುವೆಯೂ ಕೂಡ ನೀವು ಸಾಕಷ್ಟು ವಿರೋಧ ಆಯ್ತು ಆರಂಭದಲ್ಲಿ, ಆದ್ರೂ ಆ ಹೊರಗಿನವರು ಅನ್ನುವಂತ ಕೂಗೆದ್ದಿತ್ತು.
ಸರ್ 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 ಹೊರಗ್ನವರು.
ಆ ವಿರೋಧದ ನಡುವೆಯೂ ಕೂಡ ಗೆದ್ದಿದ್ದೀರಿ.
ಸಾಕಷ್ಟೇನು ವಿರೋಧ ಇಲ್ಲ. ಕೆಲವರಿಗೆ ತಮಗೆ ಟಿಕೆಟ್ ಬೇಕಾದಿದ್ದರಿಂದ ವಿರೋಧ ಮಾಡಿದರ ಹೊರತು ಪಕ್ಷದ ಅಧ್ಯಕ್ಷರು, ಪದಾಧಿಕಾರಿಗಳು ಮತ್ತು ಮಾಜಿ ಶಾಸಕರು, ಜಿಲ್ಲೆಯ ಹಿರಿಯರು ಗೋವಿಂದ ಕಾರಜೋಳನ ನಲವತ್ತು ವರ್ಷದಿಂದ ನಾವು ನೋಡಿದ್ವಿ. ಅನೇಕ ಸುಮಾರು ಇಪ್ಪತ್ತು ವರ್ಷಗಳಿಂದ ಮಂತ್ರಿಯಾಗಿ ಕೆಲಸ ಮಾಡಿರ್ತಕ್ಕಂಥವ್ರು, ಮೂವತ್ತು ವರ್ಷಗಳಿಂದ ಶಾಸಕರಾಗಿ ಕೆಲಸ ಮಾಡಿದಂಥವ್ರು, ಮತ್ತು ಇಲ್ಲಿ ಈ ಜಿಲ್ಲೆಗೆ ಕೆಲವು ದೊಡ್ಡ ಯೋಜನೆಗಳನ್ನ ಅದು ಮಾಡಿಕೊಟ್ಟದ್ದು ಎಲ್ಲರಿಗೂ ನೆನಪಿತ್ತು. ಹೀಗಾಗಿ ಒಬ್ಬ ಒಳ್ಳೆಯ ಅಭ್ಯರ್ಥಿ ನಮಗೆ ಸಿಕ್ಕಿದಾರೆ, ಅವ್ರನ್ನ ಗೆಲ್ಲಿಸ್ಬೇಕಂತ ಅಂತಕ್ಕಂಥ ಮನಸ್ಥಿತಿ ಎಲ್ಲರದ್ದು ಇತ್ತು. ಹೀಗಾಗಿ ನನಗೆ ಆಶೀರ್ವಾದ ಮಾಡಿದರು.